ನೀವು ವಿಮಾನದಲ್ಲಿ ಇದುವರೆಗೆ ಪ್ರಯಾಣ ಮಾಡಿಲ್ಲ ಅಂದ್ರೆ ಒಂದು ವಿಶೇಷವಾದ ಟೂರ್ ಪ್ಯಾಕೇಜ್ ಇದೆ. ವಿಮಾನದಲ್ಲಿ ಪ್ರಯಾಣ ಮಾಡದಿರೋಕ್ಕೋಸ್ಕರನೇ ಈ ಟೂರ್ನ ಆರ್ಗನೈಸ್ ಮಾಡಿದ್ದಾರೆ. ಈ ಟೂರ್ ಪ್ಯಾಕೇಜ್ ಬಗ್ಗೆ ಇನ್ನಷ್ಟು ಮಾಹಿತಿನ ನಾವು ಈ ವಿಡಿಯೋದಲ್ಲಿ ನೀಡ್ತೇವೆ. ಮೊದಲಿಗೆ ನೀವು ನಮ್ಮ ಪೇಜನ್ನ, ನೀವು ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಈ ಟೂರ್ನ ಆರ್ಗನೈಸ್ ಮಾಡ್ತಾ ಇರೋದು Ravi Kiran tours and travels ಅವರು. ಇವರು ವಿಮಾನದಲ್ಲಿ ಪ್ರಯಾಣ ಮಾಡದಿರೋಕ್ಕೋಸ್ಕರನೇ ಈ ವಿಶೇಷವಾದ ಟೂರ್ ಪ್ಯಾಕೇಜನ್ನು ಆರ್ಗನೈಸ್ ಮಾಡಿದ್ದಾರೆ. ಬೆಂಗಳೂರಿಂದನೇ ಇರ್ತದೆ. ಒಂದು ದಿನದ ಟೂರ್ ಪ್ಯಾಕೇಜ್ ಇದು. ಒಂದು ದಿನದಲ್ಲಿ ನೀವು ಯಾವುದೆಲ್ಲ ಪ್ಲೇಸ್ಗಳನ್ನ ಭೇಟಿ ನೀಡಬಹುದು ಅನ್ನೋದನ್ನು ಕೂಡ ನಾವಿಲ್ಲಿ ಕೊಟ್ಟಿದ್ದೇವೆ. Kanchi Kamakshi Amman temple, Mahabalipuram beach, Mahabalipuram temple, ಹೀಗೆ ನಾವಿಲ್ಲಿ ಕೊಟ್ಟಿದ್ದೇವೆ ನೋಡಿ. ಈ ಸ್ಥಳಗಳನ್ನೆಲ್ಲ ನೀವು ಒಂದೇ ದಿನದಲ್ಲಿ ನೋಡ್ಕೊಂಡು ಬರ್ಬೋದು. ಫ್ಲೈಟ್ ಅಲ್ಲಿ ಹೋಗಿ ನೀವು ಬರುವಾಗ ಟ್ರೈನ್ ಅಲ್ಲಿ ಬರ್ತೀರಾ, ಟ್ರೈನ್ ಟಿಕೆಟ್ ಕೂಡ ಬುಕ್ ಆಗಿರ್ತದೆ. ಅಲ್ಲಿ ಪ್ಲೇಸ್ಗಳನ್ನ ನೋಡ್ಲಿಕ್ಕೆ ಬಸ್ ವ್ಯವಸ್ಥೆ ಮಾಡಿರ್ತಾರೆ. ಈ ಪ್ಲೇಸ್ಗಳಿಗೆಲ್ಲ ನಿಮ್ಮನ್ನ ಬಸ್ ಮೂಲಕವೇ ಕರ್ಕೊಂಡು ಹೋಗ್ತಾರೆ. ಒಂದು ದಿನದ ಟೂರ್ ಪ್ಯಾಕೇಜ್ ಇದು. ತಿಂಡಿ ಮತ್ತೆ ಮಧ್ಯಾಹ್ನದ ಊಟ ಪ್ಯಾಕೇಜ್ ಅಲ್ಲಿ ಇನ್ಕ್ಲೂಡ್ ಆಗೇ ಇರ್ತದೆ. 5,000 ರೂಪಾಯಿ ಇರ್ತದೆ ಈ ಪ್ಯಾಕೇಜಿಗೆ. September 4, September 25, September 28, September 29 ಈ ದಿನಾಂಕಗಳಂದು ಈ ಟೂರ್ ಪ್ಯಾಕೇಜ್ ಇದೆ. ಸೆಪ್ಟೆಂಬರ್ 4ಕ್ಕೆ ಮೊದಲನೇ ಬ್ಯಾಚ್ ಹೊರಡ್ತದೆ, ಸೆಪ್ಟೆಂಬರ್ 25ಕ್ಕೆ ಎರಡನೇ ಬ್ಯಾಚ್, ಸೆಪ್ಟೆಂಬರ್ 28ಕ್ಕೆ ಮೂರನೇ ಬ್ಯಾಚ್, ಸೆಪ್ಟೆಂಬರ್ 29ಕ್ಕೆ ನಾಲ್ಕನೇ ಬ್ಯಾಚ್ ಹೊರಡ್ತಾ ಇದೆ. ಈ ದಿನಾಂಕಗಳಂದು ಸದ್ಯಕ್ಕೆ ಈ ಟೂರ್ ಪ್ಯಾಕೇಜ್ ಇದೆ. ಒಂದು ದಿನದ ಟೂರ್ ಪ್ಯಾಕೇಜ್ 5,000 ರೂಪಾಯಿ ಇರ್ತದೆ. ನೀವು ವಿಮಾನದಲ್ಲಿ ಹೋಗ್ತೀರಾ, ಹೋಗುವಾಗ ನೀವು ಫ್ಲೈಟಲ್ಲಿ ಹೋಗ್ತೀರಾ, ಬರುವಾಗ ನೀವು ರೈಲಿನ ಮೂಲಕ ಬರ್ತೀರಾ. ಈ ರೀತಿಯಲ್ಲಿ ಒಂದು ದಿನದಲ್ಲೇ ವಿಮಾನದಲ್ಲಿ ಹೋಗಿ ಬರ್ಬೇಕಂತಂದ್ರೆ ಈ ಟೂರ್ ಪ್ಯಾಕೇಜಲ್ಲಿ ಹೋಗಿ ಬರ್ಬೋದು. ಇದೇ ರೀತಿಯ ಹಲವಾರು ಟೂರ್ ಪ್ಯಾಕೇಜ್ಗಳು ಕೂಡ ಇದೆ ಇವರದ್ದು. ಇವರದ್ದು ಕೂಡ ಕಡಿಮೆ ಖರ್ಚಿನಲ್ಲಿ ಕಾಶಿ ಅಯೋಧ್ಯೆ ಟೂರ್ ಪ್ಯಾಕೇಜ್ ಇದೆ. ಹೀಗೆ ಇನ್ನು ಹಲವಾರು ಪ್ರಮುಖವಾದ ಸ್ಥಳಗಳಿಗೆಲ್ಲ ಟೂರ್ ಪ್ಯಾಕೇಜ್ ಇದೆ. ಸೌತ್ ಇಂಡಿಯನ್ ಟೂರ್ ಪ್ಯಾಕೇಜ್ಗಳು ಕೂಡ ಹಲವಾರು ಇದ್ದಾವೆ, ನಾರ್ತ್ ಇಂಡಿಯನ್ ಟೂರ್ ಪ್ಯಾಕೇಜ್ಗಳು ಕೂಡ ಇದ್ದಾವೆ. ನೀವು ಇವ್ರನ್ನ ತಪ್ಪದೇ ಸಂಪರ್ಕಿಸಿ. ನಾವಿಲ್ಲಿ ಅವರ ಫೋನ್ ನಂಬರ್ನ ಕೊಟ್ಟಿದ್ದೇವೆ, ನೀವು ತಪ್ಪದೇ ಕಾಂಟ್ಯಾಕ್ಟ್ ಮಾಡಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿ, ಅವರಿಗೆ ಕೂಡ ಸಹಾಯ ಆಗ್ಬೋದು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ.